ಎಲ್ರಿಗೂ ನಮಸ್ಕಾರ. Kathahandara ಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಆಕೆಗಿನ್ನೂ ಮೂವತ್ತೇ ವರ್ಷ, ಮೂವತ್ತು ವರ್ಷಕ್ಕೇನೆ ಮೂರು ಮದುವೆ ಆಗಿದ್ಲು. ಮೊದಲನೇ ಮದುವೆ ಆಗ್ತಾಳೆ, ಸಂಸಾರ ಸರಿ ಹೊಂದೋದಿಲ್ಲ, ಅಲ್ಲೂ ಕೂಡ ಬೇಡ ಅಂತ ಹೊರ ಬರ್ತಾಳೆ. ಮತ್ತು ಎರಡನೇ ಮದುವೆ ಆಗ್ತಾಳೆ. ಎರಡನೇ ಮದುವೆ ಆದಾಗಲೂ ಕೂಡ ಅವಳಿಗೆ ಹೊಂದಾಣಿಕೆ ಸರಿ ಆಗಲ್ಲ ಅಂತ ಎರಡನೇ ಮದುವೆ ಕೂಡ ಮುರಿದು ಬೀಳುತ್ತೆ. ಹಾಗೆ ಅವಳು ಮೂರನೇ ಮದುವೆ ಆಗ್ತಾಳೆ. ಮೂರನೇ ಮದುವೆ ಆದ ಒಂದೇ ವರ್ಷಕ್ಕೆ ಅವಳ ಇಡೀ ಕುಟುಂಬವನ್ನ ಸರ್ವನಾಶ ಮಾಡ್ತಾನೆ ಮೂರನೇ ಗಂಡ. ಹಾಗಾದ್ರೆ ಈ ಘೋರ ದುರಂತ ಎಲ್ಲಿ ನಡೀತು? ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕು ಬೇಗೂರು. ಅಲ್ಲಿ ಅಲ್ಲಲ್ಲೇ ಕೆಲವೊಂದು ಮನೆಗಳಿದ್ದು, ದೂರ ದೂರದ ಮನೆಗಳು. ಕರಿಯ ಮತ್ತೆ ಗೌರಿ ಅನ್ನೋ ದಂಪತಿಗಳು ಆ ನಲವತ್ತು ವರ್ಷದ ಹಿಂದೆ ಕೇರಳದಿಂದ ಈ ಪೊನ್ನಂಪೇಟೆ ತಾಲೂಕು ಬೇಗೂರು ಇದೆಯಲ್ಲ ಅಲ್ಲಿಗೆ ವಲಸೆ ಬಂದಿರ್ತಾರೆ. ನಲವತ್ತು ವರ್ಷದ ಹಿಂದೆ ಬಂದು ಅಲ್ಲಿ ಒಂದು ಒಂದು ಎಕರೆ ಕಾಫಿ ತೋಟನ ಮಾಡಿಕೊಂಡು ಜೀವನನ ಮಾಡ್ತಾ ಇರ್ತಾರೆ. ಅಕ್ಕಪಕ್ಕದ ಕಾಫಿ ತೋಟಗಳಿಗೆ ಕೂಲಿ ಕೆಲಸ ಕೂಡ ಹೋಗ್ತಾ ಇರ್ತಾರೆ. ಹಾಗೆ ಅವ್ರಿಗಿಬ್ರು ಹೆಣ್ಮಕ್ಳು ಹುಡ್ತಾರೆ. ಆ ಹೆಣ್ಮಕ್ಳನ್ನ ಬೇರೆ ಕಡೆಗೆ ಮದುವೆ ಮಾಡಿ ಕೊಡ್ತಾರೆ. ಮದುವೆ ಮಾಡಿ ಕೊಟ್ಟೆ ಆದ್ಮೇಲೆ ಈ ಅಜ್ಜ ಅಜ್ಜಿ ಇಬ್ಬರೇ ಆಗ್ತಾರೆ. ನಮ್ಮ ಜೊತೆ ಯಾರು ಇಲ್ವಲ್ಲ ಅನ್ನೋ ಕಾರಣಕ್ಕೆ ಈ ನಾಗಿ ಅನ್ನೋ ಒಂದು ಹೆಣ್ಮಗುನ, ಅಂದ್ರೆ ಅವರ ಮೊಮ್ಮಗಳು, ಮಗಳ ಮಗುನ ತಗೊಬಂದು ಈ ಅವರ ಮನೆಯಲ್ಲಿ ಸಾಕ್ತಾರೆ. ಸಾಕಿ ಅವಳು ನಾಗಿ ಅನ್ನೋಳು ದೊಡ್ಡವಳಾಗ್ತಾಳೆ. ದೊಡ್ಡವಳು ಆದ್ಮೇಲೆ ಅವಳಿಗೆ ಮದುವೆ ಮಾಡ್ಬೇಕಲ್ವಾ, ಮದುವೆ ಮಾಡ್ತಾರೆ. ನಾಗಿಗೆ ಮದುವೆ ಆಗುತ್ತೆ. ಮದುವೆ ಆಗಿ ಒಂದು ಹೆಣ್ಮಗು ಕೂಡ ಜನಿಸುತ್ತೆ. ಆ ಮಗುಗೆ ಕಾವೇರಿ ಅಂತ ಹೆಸರಿಡ್ತಾರೆ. ಆದ್ರೆ ಯಾಕೋ ನಾಗಿಗೆ ಮೊದಲನೇ ಗಂಡನ ಜೊತೆ ಹೊಂದಾಣಿಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಅವನಿಂದ ಬೇರ್ಪಡ್ತಾಳೆ. ಹಾಗೆ ಒಂದಷ್ಟು ವರ್ಷ ಇರ್ತಾಳೆ. ಅದಾದ್ಮೇಲೆ ಮತ್ತೆ ಎರಡನೇ ಗಂಡ ಸುಬ್ರಹ್ಮಣ್ಯ ಅನ್ನೋವನ್ನ ಮದುವೆ ಆಗ್ತಾಳೆ. ಅವನ್ನ ಮದುವೆ ಆದಾಗ್ಲೂ ಕೂಡ ಒಂದಷ್ಟು ವರ್ಷ ಅವನ ಜೊತೆ ಸಂಸಾರ ಮಾಡ್ತಾಳೆ. ಅದಾದ್ಮೇಲೆ ಅವಳಿಗೂ ಅಲ್ಲಿ ಅವನ ಜೊತೆನೂ ಕೂಡ ಅವಳಿಗೆ ಹೊಂದಾಣಿಕೆ ಆಗೋದಿಲ್ಲ, ಅಲ್ಲಿ ನಿತ್ಯ ಜಗಳ ಆಗ್ತಿರುತ್ತೆ. ಹಾಗಾಗಿ ಬೇಡಪ್ಪ ಅಂತ ಅಂದ್ಬಿಟ್ಟು ಅವನು ಕೂಡ ಬಿಟ್ಟಾಕ್ತಾಳೆ. ಸರಿ, ಎರಡನೇದು ಆಗೋಯ್ತು. ಹಾಗೆ ಅವಳು ಕಾಫಿ ತೋಟದಲ್ಲಿ ಕೆಲಸ ಮಾಡ್ಕೊಂಡು ಅಲ್ಲಿ ಇಲ್ಲಿ ಕೂಲ್ ಕೂಲಿ ಕೆಲಸಕ್ಕೆ ಹೋಗ್ತಾ ಇರ್ತಾಳೆ. ಅಜ್ಜ ಅಜ್ಜಿ ಜೊತೆ ಜೀವನ ಮಾಡ್ಕೊಂಡು ಆ ಮಗುನ ಸಾಕೊಂಡು ಇರ್ತಾಳೆ. ಹಾಗೆ ಇರ್ಬೇಕಾದ್ರೆ ಕೇರಳದಿಂದ ಒಬ್ಬ ಗಿರೀಶ್ ಅನ್ನೋನು ಈ ಬೇಗೂರು ಕಾಫಿ ತೋಟಕ್ಕೆ ಬರ್ತಾನೆ. ಕಾಫಿ ತೋಟಕ್ಕೆ ಬಂದಾಗ ಇವನು ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾನೆ, ಈ ನಾಗಿನೂ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾಳೆ. ಅಂತ ಸಂದರ್ಭದಲ್ಲಿ ಅವರಿಬ್ಬರಿಗೂ ಕೂಡ ಪರಿಚಯ ಆಗುತ್ತೆ. ಪರಿಚಯ ಸ್ನೇಹಕ್ಕೆ ತಿರುಗುತ್ತೆ, ಸ್ನೇಹ ಪ್ರೀತಿಗೆ ತಿರುಗುತ್ತೆ. ಪ್ರೀತಿ ಪ್ರೇಮ ಅನ್ಕೊಂಡು ಸರಿ ಆಯ್ತು ಅಂತ ಇಬ್ರು ಕೂಡ ಜೊತೆಲಿ ಬದುಕಬೇಕು ಅಂತ ತೀರ್ಮಾನ ಮಾಡ್ತಾರೆ. ಅವರ ಗುಡಿಸಲಲ್ಲೇ, ಅಂದ್ರೆ ಆ ಗಿರೀಶ್ ಅನ್ನೋನು ಕೇರಳದಿಂದ ಬಂದಿದ್ದ, ಅವರ ಗುಡಿಸಲಲ್ಲೇ ಅಂದ್ರೆ ನಾಗಿ, ಅಜ್ಜ ಅಜ್ಜಿ ಮತ್ತೆ ಈ ಈ ಮಗು ಏನಿತ್ತು ಕಾವೇರಿ ಅನ್ನೋ ಐದು ವರ್ಷದ ಮಗು, ಇವ್ರ ಜೊತೆನೆ ಒಂದು ವರ್ಷ ಸಂಸಾರ ಮಾಡ್ಕೊಂಡು ಅವ್ರ ಜೊತೆನೆ ಇರ್ತಾನೆ. ಆದ್ರೆ ಪ್ರತಿನಿತ್ಯ ನಾಗಿ ಅನ್ನೋಳ ಜೊತೆ ಜಗಳಾಡ್ತಾ ಇರ್ತಾನೆ. ಯಾಕೆ ಅಂತಂದ್ರೆ ನೀನು ಸರಿ ಇಲ್ಲ, ನೀನು ಮತ್ತೆ ಎರಡನೇ ಗಂಡನ ಜೊತೆ ಸಂಬಂಧನ ಇಟ್ಕೊಂಡಿದ್ಯಾ, ಸಂಬಂಧನ ಮುಂದುವರಿಸ್ತಾ ಇದೆಯಾ, ಅದು ನನಗಿಷ್ಟ ಇಲ್ಲ ಅನ್ನೋ ಕಾರಣಕ್ಕೆ ಪ್ರತಿನಿತ್ಯ ಜಗಳಾಡ್ತಾ ಇರ್ತಾನೆ. ಹೀಗಿರ್ಬೇಕಾದ್ರೆ ಅಜ್ಜ ಅಜ್ಜಿ ಎಲ್ಲ ಸಮಾಧಾನ ಮಾಡ್ತಾ ಇರ್ತಾರೆ. ಸರಿ, ಅದು ಯಥಾ ಪ್ರಕಾರ ನಡ್ಕೊಂಡು ಹೋಗ್ತಾ ಇರುತ್ತೆ. ಅಂದ್ರೆ ಗುರುವಾರ ಇದೇ ಮಾರ್ಚ್ ಇಪ್ಪತ್ತೇಳನೇ ತಾರೀಕು ಘನಘೋರ ದುರಂತ ನಡೆದು ಹೋಗುತ್ತೆ. ಅವತ್ತು ಅಂದ್ರೆ ಗುರುವಾರ ರಾತ್ರಿ ಹೀಗೆ ಜಗಳ, ನಾಗಿ ಜೊತೆ ಜಗಳನ ಶುರು ಮಾಡಿರ್ತಾನೆ. ನೀವು ಸಾಮಾನ್ಯವಾಗಿ ಈ ಈ ಟ್ರೈಬಲ್ಸ್ ಇರ್ತಾರಲ್ಲ, ಅವರ ಗುಡಿಸಲುಗಳನ್ನ ನೀವು ನೋಡಿರ್ತೀರ. ಒಂದು ಚಿಕ್ಕ ಗುಡಿಸಲುಗಳನ್ನ ಅವರು ಕಟ್ಕೊಂಡಿರ್ತಾರೆ. ದೊಡ್ಡ ದೊಡ್ಡ ಮನೆಗಳಂತೂ ಅವರು ಕಟ್ಕೊಂಡಿರಲ್ಲ. ಚಿಕ್ಕ ಗುಡಿಸಲಲ್ಲೇ ಅವರು ತುಂಬ ಜನ ಈ ವಾಸ ಮಾಡ್ತಾ ಇರ್ತಾರೆ. ಇವ್ರು ಇದ್ದಿದ್ದೇ ಮೂರು ನಾಲ್ವರಲ್ವಾ, ಹಾಗಾಗಿ ಅದು ತುಂಬ ತೀರಾ ಚಿಕ್ಕ ಗುಡಿಸಲದು. ಗುರುವಾರ ರಾತ್ರಿ ನಾಗಿ ಗಂಡ, ನಾಗಿ, ಆ ಮಗು, ಅಜ್ಜ ಅಜ್ಜಿ ಊಟ ಮಾಡಿದ್ದಾರೆ. ಇನ್ನೇನು ಮಲಗಬೇಕು ಅನ್ಬೇಕು ಅನ್ನೋ ಸಂದರ್ಭಕ್ಕೆ ನಾಗಿ ಮತ್ತೆ ಗಿರೀಶನ ನಡುವೆ ಜಗಳ ಶುರುವಾಗಿದೆ. ಆ ಒಂದು ನಾಗಿ ಅವರ ಮನೆಯ ಬಾಗಿಲು ಒಂದೇ ಬಾಗಿಲಿರೋದು, ಮುಂದೆ ಹೋಗಬೇಕು. ಆ ಬಾಗಿಲಿಂದ ಯಾರೇ ಹೋದ್ರೂ ಬಂದ್ರೂ ಅಲ್ಲೇ ಹೋಗಬೇಕು. ಹಾಗಾಗಿ ಇವನು ಬಾಗಿಲಿನ ಅಡ್ಡ ನಿಂತಿದ್ದಾನೆ. ಜೋರ್ ಜೋರಾಗಿ ಜಗಳ ಶುರುವಾಗಿದೆ. ಈ ಮಗುನ ನಾಗಿ, ಅವಳದೇ ಮಗು ಇತ್ತಲ್ಲ, ಐದು ವರ್ಷದ ಹೆಣ್ಣು ಮಗು, ಆ ಮಗುನ ಎತ್ಕೊಂಡಿರ್ತಾಳೆ. ಈ ಜಗಳ ಶುರುವಾದ ತಕ್ಷಣ ಇವನೇನು ಮಾಡ್ದಾನೆ, ಮಚ್ಚನ ಇಟ್ಕೊಂಡಿದ್ದಾನೆ. ಮಚ್ಚನ ಇಟ್ಕೊಂಡು ಅವಳನ್ನ ಕಡ್ದಿದ್ದಾನೆ. ಆ ಮಗು ಇತ್ತು, ಮಗುನ ಸೇರಿಸಿ ಕಡ್ದಿದ್ದಾನೆ. ಆ ಕಡಿಯಂಥ ಸಂದರ್ಭ ಅಜ್ಜ ಅಜ್ಜಿ ಇದ್ರಲ್ಲ, ಬಿಡ್ಸೋಣ ಅಂತ ಬಂದಿದ್ದಾರೆ. ಬಿಡ್ಸೋಣ ಅಂತ ಬಂದ ಸಂದರ್ಭ ಅಜ್ಜಿ ತಾತ ಇಬ್ರಿಗೂ ಕೂಡ ಮುಖ ತಲೆ ಇಲ್ಲಿ ಸಿಕ್ಕದಿಂಗ್ ಸಿಕ್ದಂಗೆ ಇಬ್ ಎಲ್ಲರನ್ನೂ ಕೂಡ ಕೊಚ್ಚಾಕಿದ್ದಾನೆ. ಅದನ್ನ ನೋಡಿದ್ರೆ ಅವ್ರಿಗೆಲ್ಲೂ ಕೂಡ ಏಟ್ ಬಿದ್ದಿಲ್ಲ, ದೇಹದ ಯಾವ ಭಾಗಕ್ಕೂ ಕೂಡ ಏಟ್ ಬಿದ್ದಿಲ್ಲ. ಕರಿಯ ಕರಿಯ ಅನ್ನೋರು ಅವ್ರಿಗೂ ಕೂಡ ತಲೆ, ಕುತ್ತಿಗೆ, ಮುಖ, ಇಲ್ಲಿ ಹಣೆ ಎಲ್ಲ ಎಲ್ಲ ಕಡೆ ಕೊಚ್ಚಾಕಿದ್ದಾನೆ. ಆ ಅಜ್ಜಿ ಗೌರಿ ಅನ್ನೋರ್ಗೂ ಕೂಡ ಇಲ್ಲಿ ತಲೆಗೆ, ಕುತ್ತಿಗೆ ಭಾಗಕ್ಕೆ ಇಲ್ಲೆಲ್ಲ ಕೂಡ ಏಟು ಬಿದ್ದಿದೆ. ಮತ್ತು ಇನ್ನು ಇಬ್ಬರು ನಾಗಿ ಮತ್ತು ಆ ಮಗು ಇದ್ರಲ್ಲ, ಅವರಿಬ್ರಿಗೂ ಕೂಡ ತಲೆ ಮುಖ ಎಲ್ಲ ಕೂಡ ಒಂದು ಅಮಾನುಷ್ಯವಾಗಿ ಈ ಥರ ಕೊಚ್ಚಾಕ್ಬಿಟ್ಟಿದ್ದಾನೆ. ಪಾಪ ಆ ಮಗು ಏನು ಮಾಡಿತು, ಇವರಿಬ್ಬರ ನಡುವಿನ ಒಂದು ಸಂಬಂಧ ಹಾಳಾಯಿತು ಅನ್ನೋ ಕಾರಣಕ್ಕೋಸ್ಕರ ಆ ಮಗುನ ಸಾಯಿಸ್ತಾ. ಪಾಪ ಅಜ್ಜಿ ಅಜ್ಜಿ ತಾತಂಗೆ ಏನೂ ಗೊತ್ತಿಲ್ಲ, ಆ ಕರಿಯ ಮತ್ತು ಗೌರಿ ಅನ್ನೋರಿಗೆ. ಅವರಿಬ್ರು ಕೂಡ ಅಮಾನುಷ್ಯವಾಗಿ ಬರ್ಬರವಾಗಿ ಕತ್ತರಿಸಿ ಹತ್ಯೆ ಮಾಡಾಕ್ತಾನೆ. ಆ ಮಗು ಏನು ಪಾಪ ಮಾಡಿತು, ಅಜ್ಜ ಅಜ್ಜಿ ಏನು ಪಾಪ ಮಾಡಿದ್ರು? ಯಾವಾಗ ಇವನು ಮಚ್ಚನ ಬೀಸ್ತಾನೋ ಆ ಮನೆಯ ಎಲ್ಲರೂ ಕೂಡ ಸರ್ವನಾಶ ಆಗ್ತಾರೆ. ತ ಎಲ್ಲರೂ ಕೂಡ ನಿಂತ ನಿಂತ ಜಾಗದಲ್ಲೇ ಶವವಾಗಿ ಹೆಣವಾಗಿ ಬೀಳ್ತಾರೆ. ಅಂತ ಸಂದರ್ಭದಲ್ಲಿ ಇವನು ಅದು ಎಲ್ರಿಗೂ ಕೂಡ ಬೆಡ್ಶೀಟ್ನ ಹೊಚ್ಚುತ್ತಾನೆ. ಅಲ್ಲಲ್ಲೇ ಶವಗಳು, ಮನೆ ತುಂಬ ಶವಗಳು ಬಿದ್ದಿರುತ್ತೆ, ಆ ಮಗು ಕೂಡ ಬಿದ್ದಿರುತ್ತೆ. ಎಲ್ಲರಿಗೂ ಕೂಡ ಬೆಡ್ಶೀಟ್ನ ಹೊಚ್ಚಿ ಇವನು ಹೋಗಿ ಬಿಸಿನೀರು ಕಾಯಿಸ್ಕೊಂಡು ಸ್ನಾನ ಮಾಡಿ ಬಟ್ಟೆಲ್ಲ ಹಾಕೊಂಡು ಆ ಗುಡಿಸಲ ಹೊರಗಡೆ ಒಂದು ಮರ ಇರುತ್ತೆ, ಆ ಮರದ ಕೆಳಗಡೆ ಬಂದು ಮಲಗ್ತಾನೆ. ನಿರಮ್ಮಳವಾಗಿ ನಿದ್ದೆ ಬರುತ್ತೆ ಅವನಿಗೆ. ಏನೂ ತಪ್ಪು ಮಾಡೇ ಇಲ್ಲ, ಯಾವ ಪಾಪ ಪ್ರಜ್ಞೆಯೂ ಅವನಿಗೆ ಕಾಡೋದೇ ಇಲ್ವೇನೋ, ಹಾಗೆ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಆ ಮಗು ಕೂಡ ಸತ್ತು ಬಿದ್ದಿದೆ, ಅಜ್ಜ ಅಜ್ಜಿ ಕೂಡ ಸತ್ತು ಬಿದ್ದಿದ್ದಾರೆ. ಅವನಿಗೆ ಯಾವ ರೀತಿ ನಿದ್ದೆ ಬಂತು ಅವತ್ತು ರಾತ್ರಿ, ಹೇಗೆ ಅವನು ಅಲ್ಲಿ ಕಣ್ಣು ಮುಚ್ಚಿ ಮಲಗ್ದ, ನಿಜವಾಗ್ಲೂ ಇದು ಅವನು ಎಷ್ಟು ಕಟುಕ ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ. ಆಯ್ತು, ಅವತ್ತು ರಾತ್ರಿ ಎಲ್ಲ ಸ್ನಾನ ಮಾಡ್ಕೊಂಡು ಮಲಗ್ದ, ಮಲಗಿ ನಿರ್ಮಳವಾಗಿ ನಿದ್ದೆ ಮಾಡ್ದ. ಬೆಳಿಗ್ಗೆ ಬೇಗ ಎಚ್ಚರ ಆಯ್ತು ಅವನಿಗೆ. ಎಚ್ಚರ ಮಾಡ್ಕೊಂಡು ಕಣ್ಣೂರು ಕೇರಳ ಇತ್ತಲ್ಲ, ಕೇರಳದ ತಾಲಪೋಯಗೆ ಹೊರಟೋಗ್ತಾನೆ. ಹೋಗಿ ತಲೆ ಕೂದಲೆಲ್ಲ ಬೆಳೆದಿತ್ತು, ಗಡ್ಡೆ ಎಲ್ಲ ಬೆಳೆದಿತ್ತಲ್ಲ, ಪೊಲೀಸರು ಎಲ್ಲಿ ನನ್ನ ಕಂಡು ಹಿಡಿದು ಬಿಡ್ತಾರೋ ಅಂತ ಹೇರ್ ಕಟ್ ಮಾಡಿಸ್ಕೋತಾನೆ, ಮತ್ತೆ ಗಡ್ಡೆ ಎಲ್ಲ ಶೇವ್ ಮಾಡಿಸ್ಕೋತಾನೆ. ಶೇವ್ ಮಾಡಿಸಿ ಒಳ್ಳೆ ಟ್ರಿಮ್ ಆಗಿ ಏನೂ ನಾನು ತಪ್ಪು ಮಾಡೇ ಇಲ್ಲ ಅಂತ ಒಳ್ಳೆ ಸ್ಟೈಲಿಶ್ ಆಗಿ ಇರ್ತಾನೆ. ಸ್ಟೈಲಿಶ್ ಆಗಿ ಅಲ್ಲಿ ರೆಡಿ ಆದಮೇಲೆ ಹೋಗಿ ಒಂದು ಹೋಟೆಲ್ಗೆ, ನಾನ್ ವೆಜ್ ಹೋಟೆಲ್ಗೆ ಹೋಗಿದ್ದಾನೆ. ಗಡತ್ತಾಗಿ ಹೊಟ್ಟೆ ತುಂಬ ಊಟ ಮಾಡಿ ಏನೂ ಆಗೇ ಇಲ್ಲ, ನನಗೇನು ಗೊತ್ತೇ ಇಲ್ಲ ಅನ್ನೋ ಹಾಗೆ ಅಲ್ಲಿ ಇದ್ದಾನೆ. ಕೊಲೆ ಮಾಡಿದವನು ಆರಾಮಾಗಿ ಹೋಗಿ ಕೇರಳದಲ್ಲಿ ಇದ್ರೆ, ಇತ್ತ ಕರಿಯ ಮತ್ತೆ ಕರಿಯನ ಕುಟುಂಬ, ಇಡೀ ಕುಟುಂಬ ಸರ್ವನಾಶ ಆಗಿರುತ್ತೆ. ಕೊಲೆಯಾಗುವ ಹಿಂದಿನ ದಿನ ಕರಿಯ ಕೂಲಿ ಹೋಗ್ತಾ ಇರ್ತಾರೆ. ಅಲ್ಲಿ ಹೇಳಿರ್ತಾರೆ, ಇಲ್ಲ ನಾನು ನಾಳೆ ಕೂಲಿ ಕೆಲಸಕ್ಕೆ ಬರ್ತೀನಿ ಅಂತ ಹೇಳಿರ್ತಾರೆ. ಹಾಗೆ ಶುಕ್ರವಾರ ಮಧ್ಯಾಹ್ನ ಆದ್ರೂ ಯಾರು ಕೂಡ ಕರಿಯನ ಕುಟುಂಬದವರು ಯಾರು ಕೂಡ ಕೂಲಿಗೆ ಬರ್ಲಿಲ್ವಲ್ಲ ಅಂತ ಬೇಗೂರಿನ ಗ್ರಾಮದ ವ್ಯಕ್ತಿಯೊಬ್ಬರು ಇವ್ರ ಮನೆಯವ್ರನ್ನ ಹುಡ್ಕೊಂಡ್ ಬರ್ತಾರೆ, ಕರಿಯನ ಮನೆಯವ್ರನ್ನ. ಬಂದು ನೋಡಿದಾಗ ಇವ್ರಿಗೆ ಒಂಥರ ಶಾಕ್ ಆದಂಗೆ ಆಗುತ್ತೆ. ಕರಿಯ ಕರಿಯ ಅಂತ ಕೂಕ ಬಂದರೆ ಅವರು ಎಲ್ಲಿ ಮಾತಾಡೋದು, ಎಲ್ಲಿ ಗುಡಿಸಲಿನ ಬಾಗಿಲಿಗೆ ಬಂದು ನೋಡ್ತಾರೆ. ಅಲ್ಲಿ ಅವ್ರಿಗೆ ಎರಡು ಶವ ಕಾಣಿಸುತ್ತೆ. ಯಾವುದೋ ಎರಡು ಶವ ಬಿದ್ದಿದೆಯಲ್ಲ ಅಂತ ಅಲ್ಲಿಂದ ಹೆದರ್ಕೊಂಡು ಓಡ್ತಾರೆ. ಓ, ಕರಿಯನ ಮನೆ ಕೊಲೆ ಆಗಿದೆ ಅಂತ ಅಂದ್ಬಿಟ್ಟು ಹೋಗಿ ಆ ಕಾರ್ಮಿಕರು ಅವ್ರಿಗೆಲ್ಲ ಹೇಳ್ತಾರೆ, ಕರಿಯನ ಕುಟುಂಬದಲ್ಲಿ ಕೊಲೆ ಆಗಿದೆ, ಎರಡು ಜನ ಕೊಲೆ ಆಗಿ ಬಿದ್ದಿದ್ದಾರೆ, ಯಾರು ಅಂತ ನಾನು ನೋಡ್ಲಿಲ್ಲ, ಬನ್ನಿ ಅಂತ ಅಂದ್ಬಿಟ್ಟು ಎಲ್ಲರನ್ನೂ ಕೂಡ ಕರ್ಕೊಂಡ್ಬರ್ತಾರೆ. ಆಗ ಆ ಗುಡಿಸಲ ಹತ್ರ ಬಂದು ನೋಡಿದಾಗ ಎರಡು ಜನ ಅಲ್ಲ, ನಾಲ್ಕು ಜನರ ಶವ ಅಲ್ಲಿ ಬಿದ್ದಿರುತ್ತೆ. ಹಾಗೆ ಗೊತ್ತಾಗುತ್ತೆ. ಆ ಗೊತ್ತಾದಂಥ ಸಂದರ್ಭಕ್ಕೆ ಮಧ್ಯಾಹ್ನ ಆಗಿರುತ್ತೆ. ದೂರ ಅಂದರೆ ಒಂದು ಇಂಟೀರಿಯರ್ ಪ್ರದೇಶದಲ್ಲಿ ಇದ್ದಂತಹ ಮನೆ ಆಗಿರೋದ್ರಿಂದ ಇವ್ರ ಅರ್ಚಾಟ ಕಿರ್ಚಾಟ ಯಾವುದು ಕೂಡ ಯಾರಿಗೂ ಕೇಳಿಸಿರೋದಿಲ್ಲ. ಹಾಗಾಗಿ ಕೂಲಿ ಕೆಲಸಕ್ಕೆ ಬರ್ತೀನಿ ಅಂತ ಬಂದವರು ಬರ್ಲಿಲ್ವಲ್ಲ ಅಂತ ಹುಡುಕ ಬಂದಾಗ ಈ ಒಂದು ಘೋರ ದುರಂತ ಅವ್ರಿಗೆ ಕಾಣಿಸುತ್ತೆ. ಹಾಗೆ ಗೊತ್ತಾದಂಥ ಸಂದರ್ಭ ತಕ್ಷಣ ಪೊನ್ನಂಪೇಟೆಯ ಪೊಲೀಸರಿಗೆ ಇನ್ಫಾರ್ಮೇಷನ್ನ ಕೊಡ್ತಾರೆ. ಅಲ್ಲಿನ ಕಾರ್ಮಿಕರು, ಪೊಲೀಸವರು ಸ್ಪಾಟ್ಗೆ ಹೋಗಿ ಪರಿಶೀಲನೆ ಮಾಡ್ತಾರೆ. ತಕ್ಷಣ ಕೊಡಗಿನ ಎಸ್ ಪಿಗೆ ಕಾಲ್ ಮಾಡಿ ಹೇಳ್ತಾರೆ, ಈ ಥರ ಒಂದು ನಾಲ್ಕು ಜನರ ಶವ ಇದೆ ಇಲ್ಲಿ, ಯಾರೋ ಕಣೆ ಕೊಚ್ಚಿ ಕೊಲೆ ಮಾಡಿದ್ದಾರೆ ಅಂತ. ಮಠ ಮಠ ಮಧ್ಯಾಹ್ನ ಸ್ಪಾಟ್ಗೆ ಹೋದಂಥ ಕೊಡಗಿನ ಎಸ್ ಪಿ ರಾಮರಾಜನ್ ಅವ್ರಿಗೆ ಈ ಶವಗಳನ್ನ ನೋಡಿ ಯಾರಪ್ಪ ಈ ಕೊಲೆನ ಮಾಡಿದವರು ಅನ್ನೋ ಅನುಮಾನ ಹುಟ್ಟುತ್ತೆ. ತಕ್ಷಣ ಅವರು ದಕ್ಷಿಣ ವಲಯದ D I G P Borlingaiah ಅವ್ರಿಗೆ ಇನ್ಫಾರ್ಮೇಶನ್ ತಲುಪ್ತಾರೆ. ಹೀಗೆ ಪೊನ್ನಂಪೇಟೆ ತಾಲೂಕು ಬೇಗೂರು ಅನ್ನೋ ಗ್ರಾಮದ ನಾಲ್ಕು ಜನರ ಶವ ಇದೆ ಇಲ್ಲಿ ಅಂತ. ಬೋರ್ಲಿಂಗಯ್ಯ ಅವರು ಕೂಡ ಸ್ಪಾಟ್ಗೆ ಬರ್ತಾರೆ. ಸ್ಪಾಟ್ಗೆ ಬಂದು ಪರಿಶೀಲನೆ ಮಾಡ್ತಾರೆ. ಇಡೀ ಕೊಡಗಿನ ಅಷ್ಟು ಪೊಲೀಸವರು ಸ್ಥಳಕ್ಕೆ ದೌಡಾಯಿಸುತ್ತೆ. ಪರಿಶೀಲನೆ ಮಾಡಿದಂತಹ ಸಂದರ್ಭ ಅಲ್ಲಿ ಅಕ್ಕಪಕ್ಕದವ್ರನ್ನೆಲ್ಲ ವಿಚಾರಿಸ್ತಾರೆ. ಅಲ್ಲಿ ತನಕ ಆ ನಾಲ್ಕು ಜನರ ಜೊತೆ ಇದ್ದಿದ್ದು ಆ ಗಿರೀಶ ಅನ್ನೋನು. ಹಾಗಾದ್ರೆ ಆ ಗಿರೀಶ ಎಲ್ಗೋದ ಅಂತ ಮೊದಲನೇ ಅನುಮಾನ ಹುಟ್ಟುತ್ತೆ. ಅಕ್ಕಪಕ್ಕದಲ್ಲವ್ರನ್ನೆಲ್ಲ ವಿಚಾರಿಸ್ತಾರೆ. ಆದ್ರೆ ಅವನು ನಿನ್ನೆ ತನಕ ಅಂದ್ರೆ ಗುರುವಾರ ರಾತ್ರಿ ತನಕ ಇದ್ದವನು ಶುಕ್ರವಾರ ಬೆಳಗ್ಗೆ ಎಲ್ಗೋದ? ಹಾಗೆ ಹುಡುಕಾಟ ಶುರು ಮಾಡ್ತಾರೆ. ಹುಡುಕಾಟ ಶುರು ಮಾಡಿದಾಗ ಗಿರೀಶ ತಲೆ ಮರೆಸ್ಕೊಂಡು ತನ್ನ ಸ್ವಂತ ಊರಾದ ಕೇರಳದ ಉಣಿತು ಪರಂಬು ಅಲ್ಲಿಗೆ ಹೋಗಿ ತಲೆ ಮರೆಸ್ಕೊಂಡಿರ್ತಾನೆ. ಕೇರಳದ ತಾಲಪೋಯ ಪೊಲೀಸವ್ರಿಗೆ ಗಿರೀಶ ಅನ್ನೋ ಒಬ್ಬ ಟ್ರೈಬಲ್ಸ್ ಇಲ್ಲಿಂದ ಬಂದಿದ್ದಾನ ಅಂತ ಹೇಳ್ತಾರೆ ಪೊಲೀಸವರು. ಕೇರಳದ ಪೊಲೀಸವ್ರಿಗೆ ತಕ್ಷಣ ಗೊತ್ತಾಗುತ್ತೆ, ಓ ಟ್ರೈಬಲ್ ಅಂದ್ರೆ ಇವನೇನೆ ಅಂತ. ಯಾಕೆಂದ್ರೆ ಅವನು ಹಿಂದೆ ಅರಣ್ಯ ಅಪರಾಧಗಳಲ್ಲಿ ಭಾಗಿಯಾಗಿ ಅವನ ಮೇಲೆ ಕೇಸ್ ಆಗಿರುತ್ತೆ. ಹಾಗಾಗಿ ಇವನೇ ಇರ್ಬೋದು ಅನ್ನೋ ಅನುಮಾನ ಕೇರಳದ ತಾಲಪೋಯ ಪೊಲೀಸವ್ರಿಗೆ ಗೊತ್ತಾಗುತ್ತೆ. ಅವರು ಕಾರ್ಯಪ್ರವೃತ್ತರಾಗ್ತಾರೆ, ಇವನ್ನ ಹುಡುಕಾಟನ ಶುರು ಮಾಡ್ತಾರೆ. ಜಾಸ್ತಿ ಹೊತ್ತೇನು ಬೇಕಾಗೋದಿಲ್ಲ, ಅಷ್ಟೇ ಅವನು ವೇಷ ಮರೆಸ್ಕೊಂಡು ಓಡಾಡ್ತಿದ್ರು ತಕ್ಷಣ ಆ ಗಿರೀಶ ಅನ್ನೋ ಒಂದು ಪೊಲೀಸವರು ಈ ಕೊಡಗಿನ ಪೊಲೀಸವ್ರಿಗೆ ಹಿಡ್ಕೊಡ್ತಾರೆ. ಬೇಗ ಅವನು ಸಿಗ್ತಾನೆ. ಪೊಲೀಸವರು ಭಾಷೆ ಗೊತ್ತಲ್ಲ, ಅವನ್ನ ವಿಚಾರಣೆ ಮಾಡ್ತಾರೆ. ಆಗ ವಿಚಾರಣೆ ಮಾಡಿದಾಗ ಏನೇನೆಲ್ಲ ನಡೀತು ಅನ್ನೋ ಒಂದು ಕಟು ಸತ್ಯವನ್ನ ಅವನು ಕಕ್ಕುತ್ತಾನೆ. ಬೇಗೂರಿನ ನಾಗಿ ಅನ್ನೋ ಒಂದು ಟ್ರೈಬಲ್ಸ್ ಹುಡುಗಿನ ಅವನು ಮದುವೆ ಆಗಿರ್ತಾನಲ್ಲ, ಇವನಿಗೂ ಏನು ಅದು ಮೊದಲನೇ ಮದುವೆ ಅಲ್ಲ, ಇವನಿಗೂ ಕೂಡ ಅದು ಎರಡನೇ ಮದುವೆ. ನಾಗಿ ಮತ್ತೆ ಎರಡನೇ ಗಂಡನಿಗೆ ಸಂಬಂಧ ಇರುತ್ತೆ. ನನ್ನ ಜೊತೆಲಿ ಇದ್ರೂ ಕೂಡ ಅವಳು ತನ್ನ ಎರಡನೇ ಗಂಡನ ಜೊತೆ ಸಂಬಂಧನ ಮುಂದುವರಿಸ್ತಾ ಇರ್ತಾಳೆ. ಮತ್ತೆ ಅವಳು ಸರಿ ಇರೋದಿಲ್ಲ, ಅವಳು ಅನೈತಿಕ ಸಂಬಂಧ ಹೊಂದಿರ್ತಾಳೆ. ಅದನ್ನ ನನಗೆ ಸಹಿಸ್ಕೊಳಕ್ಕಾಗದೆ ಪದೇ ಪದೇ ಅವಳಿಗೆ ನಾನು ಹೇಳ್ತಾ ಇದ್ದೆ, ಬೇಡ ಬಿಟ್ಬಿಡು, ನಾವಿಬ್ರು ಚೆನ್ನಾಗಿರೋಣ, ಮಗು ಸಾಕೊಂಡಿರೋಣ ಅಂತೆಲ್ಲ ಹೇಳಿದ್ದೆ. ಆದ್ರೆ ಅವಳು ಕೇಳಲಿಲ್ಲ, ಅನೈತಿಕ ಸಂಬಂಧನ ಅವಳು ಮುಂದುವರಿಸಿದ್ಲು. ಹಾಗಾಗಿ ನನಗೆ ತಡ್ ಸಹಿಸ್ಕೊಳಕ್ಕಾಗ್ಲಿಲ್ಲ, ನಾನು ಅವರೆಲ್ಲರನ್ನೂ ಕೂಡ ಕೊಚ್ಚಿ ಕೊಲೆ ಮಾಡಿದೆ ಅಂತ ಆ ಪಾಪಿ ಹೇಳ್ತಾ ತನ್ನ ತಪ್ಪನ್ನ ಒಪ್ಕೋತಾನೆ ಗಿರೀಶ ಅನ್ನೋನು. ಆದರೆ ಅವಳು ತಪ್ಪು ಮಾಡಿದಳ ಇಲ್ವಾ, ಅಥವಾ ಇವನೇನಾದರೂ ಅವಳ ಮೇಲೆ ಅನುಮಾನ ಪಟ್ನ, ಅದ್ಯಾವುದೂ ಕೂಡ ಗೊತ್ತಿಲ್ಲ. ಈ ಮನೆಯನ್ನ ಸರ್ವನಾಶ ಮಾಡ್ದ ಗಿರೀಶ ಈಗ ಜೈಲು ಪಾಲಾಗಿದ್ದಾನೆ. ವೃದ್ಧರು ಅನ್ನೋದು ಕಾಣದೆ, ಮಗು ಅನ್ನೋದು ಕಾಣದೆ, ಹೆಂಡತಿ ಅನ್ನೋದು ಕಾಣದೆ ಅಮಾನುಷ್ಯವಾಗಿ ಅವ್ರನ್ನ ಕತ್ತರಿಸಿ ಕೊಲೆ ಮಾಡ್ತಾನೆ. ಏನೇ ಆಗಲಿ, ನಾಗಿ ತಪ್ಪು ಮಾಡಿದ್ರು ಕೂಡ ಅದನ್ನ ಹಿರಿಯವ್ರ ಮುಂದೆ ಹೇಳಿ ಸರಿ ಮಾಡಿಸ್ಕೋಬೋದಾಗಿತ್ತು, ಅಥವಾ ಕಾನೂನು ಅಡಿಯಲ್ಲಿ ಅವನ್ನ ಬಗೆಹರಿಸ್ಕೋಬೋದಾಗಿತ್ತು. ಇಂತಹ ದುರಂತಗಳು ಮುಂದೆ ಎಲ್ಲೂ ಕೂಡ ಆಗೋದು ಬೇಡ ಅಂತ ಹೇಳ್ತಾ ಈ ವಿಡಿಯೋನಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.